ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? Welcome back to my channel Ladies Life style. So ಇವಾಗ ಒಂದು ಚಿಕ್ಕ ವ್ಲಾಗ್, ಅಂದರೆ ಮಗುವಿಗೆ ದೃಷ್ಟಿ ಬಿದ್ದರೆ, ಅಂದರೆ ದೃಷ್ಟಿ ಕಣ್ಣು ಮುಟ್ಟಿದ್ರೆ, ಹಾಗೆ ಮತ್ತು ಏನಾದರೂ ಹೆದರಿಕೊಂಡ್ರೆ ಎಲ್ಲ, ಅಂದರೆ ಈವ್ನಿಂಗ್ ಇದು ದೃಷ್ಟಿ ತೆಗಿತಾರಲ್ಲ, ಆ ವಿಡಿಯೋವನ್ನು ಇವತ್ತು ಮಾಡುವ ಅಂತೇಳಿ. ಅಂದರೆ ನಾನು ಇವಾಗ ಅಮ್ಮನ ಮನೆಯಲ್ಲಿದ್ದೇನೆ. ಹಾಗೆ ಅಮ್ಮ ಹೇಳಿದರು, ನಾನು ಕೇಳಿದೆ ವೀಡಿಯೋಸ್ ಮಾಡಿ ಮಾಡ್ಬೋದಾ ಅಂತ, ಮಾಡಿ ಅಂತ ಹೇಳಿದರು. ಸೊ ಹಾಗಾಗಿ ಮಗುವಿಗೆ ದೃಷ್ಟಿ ಯಾವ ರೀತಿ ತೆಗಿತೆ ತೆಗಿತೇವೆ ನಮ್ಮ ಕಡೆ ಅಂತೇಳಿ ಒಂದು ಚಿಕ್ಕದಾಗಿ ವ್ಲಾಗ್ ಮಾಡುವ ಅಂತೇಳಿ. ಹಾಗೆ ಅಂದರೆ ಎಲ್ಲರಿಗೂ ಗೊತ್ತಿರಲಿಕ್ಕಿಲ್ಲ, ಆದರೆ ಹಳ್ಳಿ ಕಡೆ ಈ ರೀತಿ ತೆಗಿತಾರೆ. ಅಂದರೆ ಡಿಫ್ರೆಂಟ್ ಇರ್ಬೋದು, ಅಂದರೆ ಒಂದೊಂದು ಕಡೆ ಸ್ವಲ್ಪ ಚೇಂಜಸ್ ಇರ್ಬೋದು ದೃಷ್ಟಿ ತೆಗೆಯುವಂಥದ್ದು. ಹಾಗೆ ನಮ್ಮ ಕಡೆ ಯಾವ ರೀತಿ ಮಗುವಿನ ದೃಷ್ಟಿ ತೆಗಿತೇವೆ ಅಂತೇಳಿ ನೋಡ್ಬೋದು. ಹಾಗೆ ಅಂದರೆ ಈವ್ನಿಂಗ್ ಟೈಮಲ್ಲಿ ದೃಷ್ಟಿ ತೆಗಿಬೇಕಂದ್ರೆ ಮಗುವಿಗೆ ಈವ್ನಿಂಗ್ ಸ್ನಾನ ಆದಮೇಲೆ, ಅಂದರೆ ಒಂದು ಆರು ಗಂಟೆ ಆರೂವರೆ ಹೀಗೆ ಆಗುವಾಗ ದೃಷ್ಟಿ ತೆಗೆಯುವಂಥದ್ದು. ಯಾವ ರೀತಿ ದೃಷ್ಟಿ ತೆಗಿತೇವೆ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ನೋಡುವ. ಓಕೆ,
ಇಲ್ಲಿ ಮೊದಲಿಗೆ ಅಂದರೆ ದೃಷ್ಟಿ ತೆಗಿಲಿಕ್ಕೆ ಬೇಕಾಗುವಂಥದ್ದು ಒಂದು ಬಟ್ಟಲಲ್ಲಿ ನೀರು, ಅಂದರೆ ಒಂದು ಅರ್ಧ ಮುಕ್ಕಾಲಿನಷ್ಟು ನೀರು ತಗೊಳ್ಬೇಕು. ಹಾಗೆ ನೆಕ್ಸ್ಟ್ ಇದಕ್ಕೆ ಬೇರೆ ಏನು ಹಾಕಲಿಕ್ಕಿಲ್ಲ, ಅರಶಿನ ಹುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವಂಥದ್ದು. ಮತ್ತು ಬೇರೆ ಏನೆಲ್ಲ ಐಟಮ್ಸ್ ಬೇಕು ಅಂತೇಳಿ ನೋಡ್ತಾ ಹೋಗಿ. ಇಲ್ಲಿ ನೋಡ್ಬೋದು, ನನ್ನ ಅಮ್ಮ ಇಲ್ಲಿ ಇವಾಗ ಇದಕ್ಕೆ ಎರಡು ಸ್ಪೂನ್ನಷ್ಟು ಅರಶಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದಾರೆ. ಹಾಗೆ ಈ ರೀತಿ ನಾನು ಇವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಮಿಕ್ಸ್ ಮಾಡಿ ನೆಕ್ಸ್ಟ್ ನಾವು ಅಂದರೆ ಒಳೆ ಉರಿಸ್ತೇವಲ್ಲ, ಅಲ್ಲಿಗೆ ಈ ಬಟ್ಟಲನ್ನು ತಗೊಂಡು ಹೋಗ್ಲಿಕ್ಕೆ ಉಂಟು. ಅಂದರೆ ಅಲ್ಲಿ ಕೂತು ಈ ದೃಷ್ಟಿ ತೆಗೆಯುವಂಥದ್ದು. ಸೊ ಹಾಗೆ ಇಲ್ಲಿ ನೋಡ್ಬೋದು ಬೆಳ್ಳುಳ್ಳಿಯ ಸಿಪ್ಪೆ, ಅಂದರೆ ಇಡೀ ಬೆಳ್ಳುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿಯ ಬೀಜ ಏನು ಹಾಕೋದು ಬೇಡ, ಬೆಳ್ಳುಳ್ಳಿಯ ಸಿಪ್ಪೆ ಹಾಕಿದರೆ ಆಯಿತು. ನೆಕ್ಸ್ಟ್ ಸ್ವಲ್ಪ ಸಾಸಿವೆ, ಹಾಗೆ ಮತ್ತು ಇಲ್ಲಿ ಸ್ವಲ್ಪ ಉಪ್ಪು ಉಪ್ಪು ಹಾಗೆ ಮತ್ತು ಏನು ಅಂತ ಹೇಳಿದರೆ ಇದು ಮೆಣಸಿನ ತೊಟ್ಟು ಅಂತ ಹೇಳ್ತಾರಲ್ಲ, ಸೊ ಅದನ್ನು ಹಾಕಿ ದೃಷ್ಟಿ ತೆಗೆಯುವಂಥ, ಅಂದರೆ ಅದು ನಾವು ತಲೆಗೆ ಸುತ್ತು ಬರಿಸಿ ಹೀಗೆ ನೋಡ್ಬೋದು. ಇವಾಗ ನೀವು ಕಂಟಿನ್ಯೂಸ್ ಆಗಿ ನೋಡ್ತಾ ಹೋಗಿ, ಆಗ ನಿಮಗೆ ತಿಳಿಯುತ್ತದೆ. ಅಂದರೆ ಗೊತ್ತಿರ್ಬೋದು, ಆದರೂ ನಾನೊಂದು ಜಸ್ಟ್ ವೀಡಿಯೋ ಮಾಡುವ ಅಂತೇಳಿ. ಅಂದರೆ ಕೆಲವರಿಗೆ ನ್ಯೂ ಪೇರೆಂಟ್ಸ್ಗೆಲ್ಲ ಗೊತ್ತಿರುವುದಿಲ್ಲಲ್ಲ, ಹಾಗೆ ಜಸ್ಟ್ ಒಮ್ಮೆ ವೀಡಿಯೋ ಮಾಡುವ ಅಂತೇಳಿ. ನೋಡ್ಬೋದು ಈ ರೀತಿಯಲ್ಲಿ ಬಟ್ಟಲಿಗೆ ಈಚೆಗೆ ಮಗುವಿನ ತಲೆ ಮೇಲಿಂದಾಗಿ ಹೀಗೆ ಸುತ್ತರಿಸಿ ಹೀಗೆಲ್ಲ ಮಾಡಲಿಕ್ಕೆ ಉಂಟು ನೋಡಿ. ಅಂದರೆ ನಂಗೆ ಫಸ್ಟಿಗೆ ನನಗೂ ಗೊತ್ತಿರಲಿಲ್ಲ ಮೊದಲಿಗೆ. ನಾವು ಜಸ್ಟ್ ಎಲ್ಲಾದರೂ ಮಕ್ಕಳಿಗೆ ಹೀಗೆ ತೆಗೆಯುವುದು, ದೃಷ್ಟಿ ತೆಗೆಯುವುದು ನೋಡಿದ್ರು ಕೂಡ ನಾವು ಅಷ್ಟು ನೆನಪಿಟ್ಟುಕೊಳ್ಳುವುದಿಲ್ಲ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು, ಇವಾಗ ನನಗೆ ಸ್ವಲ್ಪ ಗೊತ್ತಾಯಿತು ಯಾವ ರೀತಿ ದೃಷ್ಟಿ ತೆಗಿಬೇಕು ಅಂತ ಹೇಳಿ. ಆದರೆ ಇವಾಗ ಇಬ್ಬರು ಬೇಕಾಗ್ತದೆ, ಯಾಕಂತ ಹೇಳಿದರೆ ಇಲ್ಲಿ ಮಗುವನ್ನು ಒಬ್ಬರು ಇಟ್ಕೊಂಡು ನಿಲ್ಲಬೇಕಾಗ್ತದೆ, ಹಾಗೆ ಈ ರೀತಿ ಮಾಡಲಿಕ್ಕೆ ಒಬ್ಬರು ಬೇಕಾಗ್ತದಲ್ಲ. ಸೊ ಹಾಗೆ ಇಲ್ಲದಿದ್ದರೆ ಅಲ್ಲ, ಇದು ಈಗ ಕೂತ್ಕೊಳ್ಳುವ ಮಕ್ಕಳಾದರೆ ನಮಗೆ ಅಲ್ಲಿ ಎದುರುಗಡೆ ಮಕ್ಕಳನ್ನು ಕೂತ್ಕೊಳ್ಳಿಸಿ ಈ ರೀತಿ ದೃಷ್ಟಿ ತೆಗಿಲಿಕ್ಕೆ ಆಗ್ತದೆ. ಇವಾಗ ಚಿಕ್ಕ ಮಗು ಅಲ್ಲ, ಚಿಕ್ಕ ಮಕ್ಕಳಿಗೆ ಈ ರೀತಿ ಯಾರಾದರೂ ಒಬ್ಬರು ಇಟ್ಕೊಳ್ಬೇಕು. ಅದೇ ರೀತಿ ಈ ರೀತಿ ದೃಷ್ಟಿಯನ್ನು ತೆಗೆಯುವಂಥದ್ದು. ಹಾಗೆ ನೋಡ್ಬೋದು, ಹೀಗೆ ಮೈಗೆಲ್ಲ ಹಚ್ಚಲಿಕ್ಕೆ ಉಂಟು. ಹಚ್ಚಿ ನೆಕ್ಸ್ಟ್ ವಾಪಸ್ ಈ ರೀತಿ ಮಾಡಿ ಒಳಗೆ ಹಾಕಲಿಕ್ಕೆ, ಹಾಗೆ ನೀರದರದ್ದು ಹಾಗೆ.
ಅದು ನಿಮಗೆ ಇಲ್ಲಿ ತಿಳಿಬೋದು ಯಾವ ರೀತಿ ಮಾಡೋದು ಅಂತೇಳಿ. ಓಕೆ, ಹಾಗೆ ನಾನು ಜಸ್ಟ್ ಒಂದು ವೀಡಿಯೋ ಮಾಡಿದ್ದು ಇರಲಿ ಅಂತೇಳಿ. ಹಾಗೆ ಮಗುವಿನ ವೀಡಿಯೋಸ್ ಎಲ್ಲ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಎಲ್ಲ ಮಾಡ್ತಾಯಿದ್ರಲ್ಲ, ಹಾಗೆ ನನಗೆ ಸಾಧ್ಯ ಆದಷ್ಟು ಚಿಕ್ಕ ಚಿಕ್ಕ ವ್ಲಾಗ್ ವ್ಲಾಗ್ ಅಂತ ಹೇಳ್ಬೋದು, <laughs> ಚಿಕ್ಕ ಚಿಕ್ಕ ವೀಡಿಯೋಸ್ ಎಲ್ಲ ಮಾಡಿ ಹಾಕುವ ಅಂತೇಳಿ. ಹಾಗೆ ವೀಡಿಯೋಸೇ ಹಾಕದೇ ಇದ್ದರೆ ತುಂಬ ಗ್ಯಾಪ್ ಆಗ್ತದೆ, ಮತ್ತು ಮಾನಿಟೈಸೇಷನ್ ಆಫ್ ಆಫ್ ಆಗ್ತದೆ ಅಂತೆಲ್ಲ ಹೇಳಿದರು. ಸೊ ಆದ ಕಾರಣ ನಾನು ಒಂದೊಂದು ಚಿಕ್ಕ ಚಿಕ್ಕ ವೀಡಿಯೋ ಮಾಡಿ ಹಾಕುವ ಅಂತೇಳಿ.
ಮೂಡ ಮಿತ್ತು ತಟ್ಟಿ.
ಮುಖ್ಯವಾಗಿ.
ಮುರ್ಗಿ ಎಲ್ಲ ಇದೆಯಾ?